ಪ್ರಿಯ ವೀಕ್ಷಕರೇ ನಮ್ಮ ವಾಹಿನಿಗೆ ನಿಮಗೆ ಸ್ವಾಗತ ಇವತ್ತು ನಾವು ನಿಮಗೆ ಪರಿಚಯ ಮಾಡಿಕೊಡಲು ಹೊರಟಿರುವ ಕ್ಷೇತ್ರವೇ ಕಾಳಪ್ಪನಹಳ್ಳಿಯಲ್ಲಿರುವ ಶ್ರೀ ಭದ್ರಕಾಳಿ ಶಕ್ತಿ ಪೀಠ ಮತ್ತು ಶಿವಶಕ್ತಿ ಪೀಠ ಈ ಅಮ್ಮನ ಕ್ಷೇತ್ರದಲ್ಲಿ ಪವಾಡಗಳು ಮತ್ತು ಮಹಿಮೆ ಅಷ್ಟೆಷ್ಟಲ್ಲ ಸ್ನೇಹಿತರ ಸಾಕ್ಷಾತ್ ಭದ್ರಕಾಳಿ ಅಮ್ಮನವರು ಸಾಲಿ ಗ್ರಾಮದಲ್ಲಿ ನೆಲೆಸಿದ್ದಾರೆ ಈ ಕ್ಷೇತ್ರದಲ್ಲಿ ಅಮ್ಮನವರು ರಾತ್ರಿ ವೇಳೆ ಸಂಚಾರ ಮಾಡುತ್ತಾರೆ ಅಷ್ಟೇ ಅಲ್ಲ ಅಮ್ಮ ಅಂದ್ರೆ ಸಾಕು ನಮ್ಮ ಕನಸಿನಲ್ಲಿ ಕಾಣಿಸಿಕೊಳ್ಳುತ್ತಾಳೆ ಸಾಕ್ಷಾತ್ ಆ ತಾಯಿ ಭದ್ರಕಾಳಿ ಎಂಥದ್ದೇ ಸಮಸ್ಯೆಗಳಿದ್ದರೂ ಸಹ ಈ ಕ್ಷೇತ್ರದಲ್ಲಿ ಪರಿಹಾರ ಸಿಗುತ್ತದೆ ಬೇಡಿದ ಕೋರಿಕೆಗಳನ್ನು ನೆರವೇರಿಸುತ್ತಿದ್ದಾಳೆ ಶ್ರೀ ಭದ್ರಕಾಳಿ ತಾಯಿ ಿವಲ್ಯ ಶಿವೆ ಸರ್ವ ಪ್ರಸಾದಿಗೆ ಶರಣಿ ತ್ರಂಬಕೆ ಗೌರಿ ಯಾದೇವಿ ನಾರಾಯಣ ಮಾತ್ರ ನಮಸ್ತಸ್ಮೈ ನಮಸ್ತಸ್ಮೈ ನಮೋ ಎಲ್ಲರಿಗೂ ನಮಸ್ಕಾರ ನಮಸ್ತ ನಾಗರ ಶಾಸ್ತ್ರಿ ಅಂತ ಶ್ರೀ ಕ್ಷೇತ್ರ ಭದ್ರಕಾಳಿ ಸಮೇತವಾಗಿ ನೆಲೆಸಿರುವಂತಹ ಮುಖಂಡೇಶ್ವರ ಶಿವಶಕ್ತಿ ನೆಲೆಸಿರುವಂತಹ ಒಂದು ಪುಣ್ಯಕ್ಷೇತ್ರ ಪುಟ್ಟ ಗ್ರಾಮದಲ್ಲಿ ಒಂದು ಕಾಳಪನಹಳ್ಳಿ ಎಂಬ ಗ್ರಾಮದಲ್ಲಿ ನೆಲಗೊಂಡು ಭಕ್ತರ ಕಷ್ಟಗಳ ನಿವಾರಣೆ ಮಾಡಿ ಅವರವರ ಸಮಸ್ಯೆಗಳನ್ನು ಅತಿ ಶೀಘ್ರದಲ್ಲಿ ಪರಿಹಾರ ಮಾಡಿ ಕೇಳಿದಂಥ ಪ್ರಸಾದ ವರಪ್ರಸಾದವಾಗಿ ಕೊಡುತ್ತಾ ಭಕ್ತರ ಕಣ್ಣೀರು ಒರೆಸುತ್ತಾ ಜಗತ್ತಿಗೆ ತಾಯಿಯಾದಂಥ ಭದ್ರಕಾಳಿಯ ಒಂದು ಸಾನ್ನಿಧ್ಯದಲ್ಲಿ ಬಹಳಷ್ಟು ವಿಶೇಷವಾಗಿರೋಂಥ ಪೂಜೆ ಮತ್ತು ಇಲ್ಲಿನ ವಿಶೇಷ ಅರಿಕೆಗಳನ್ನು ವಿಶೇಷವಾದ ದೀಪಗಳನ್ನು ಹಚ್ಚುವಂಥದ್ದು ಬಹಳಷ್ಟು ವಿಶೇಷ ಈ ಕ್ಷೇತ್ರದಲ್ಲಿ ಶ್ರೀಚಕ್ರ ಸಮೇತ ಶಿವ ಶಕ್ತಿ ಒಂದೇ ಜಾಗದಲ್ಲಿರೋದಂಥದ್ದು ಬಹಳಷ್ಟು ವಿಶೇಷ ಯಾಕಂದರೆ ಇವೆಲ್ಲ ಒಂದೇ ಜಾಗದಲ್ಲಿ ನಮಗೆ ಸಿಕ್ಕಿದಾಗ ಬಹಳಷ್ಟು ಅತಿ ವೇಗದಲ್ಲಿ ನಮ್ಮ ಸಮಸ್ಯೆಗಳನ್ನು ಪರಿಹಾರ ಮಾಡುವಂಥದ್ದು ಆ ಶಿವನ ಅನುಗ್ರಹ ಮತ್ತು ತಾಯಿಯ ಅನುಗ್ರಹ ಇರುವಂಥದ್ದು ಬಹಳಷ್ಟು ವಿಶೇಷ ಮತ್ತು ಕ್ಷೇತ್ರದಲ್ಲಿ ಆ ಚೌಡೇಶ್ವರಿ ಕಾಲಭೈರವ ಕ್ಷೇತ್ರ ಪಾಲಕಿಯಾಗಿರೋ ಮಹಾ ಪ್ರತಿಂಗಿರಿ ದೇವಿಗೂ ಸಹ ನೆಲೆಸಿರುವಂಥ ಒಂದು ಪುಣ್ಯಕ್ಷೇತ್ರ ಇದು ಯಾರು ಸಮಸ್ಯೆಯಿಂದ ಹಲವಾರು ಸಮಸ್ಯೆಗಳು ಮಾನವನ ಜೀವನದಲ್ಲಿ ಬರುವಂಥ ಹಲವಾರು ಸಮಸ್ಯೆಗಳು ಬರ್ತದೆ ಶತ್ರುಗಳ ಬಾಧೆ ಆಗಿರ್ಬೋದು ವಾಮಾಚಾರಗಳಾಗಿರ್ಬೋದು ಭೂತ ಪ್ರೇತಗಳ ಕಾಟ ಆಗಿರ್ಬೋದು ಶತ್ರುಗಳ ಕಾಟ ವ್ಯವಹಾರದಲ್ಲಿ ತೊಂದರೆ ಆ ಶಾಂತಿ ಮತ್ತೆ ಆ ವ್ಯಾಪಾರದಲ್ಲಿ ಅಭಿವೃದ್ಧಿ ಆಗಲ್ಲ ಲಕ್ಷ್ಮಿ ಮನೆಯಲ್ಲಿ ನಿಲ್ಲಲ್ಲ ಇತರ ಸಮಸ್ಯೆಗಳಿಗೆ ಮತ್ತೆ ಸಂತಾನ ವಿಚಾರ ಸಂತಾನ ವಿಚಾರ ಮತ್ತೆ ಮಕ್ಕಳ ವಿಚಾರ ಮತ್ತೆ ಮದುವೆ ವಿಚಾರ ಮತ್ತೆ ಹಲವಾರು ಸಮಸ್ಯೆಗಳಿಗೆ ಕ್ಷೇತ್ರಕ್ಕೆ ಬಂದು ಕೇಳ್ತಾರೆ ಅಮ್ಮನವರ ಸಂಕಲ್ಪ ಮಾಡಿ ಅರ್ಕೆ ಕಟ್ಟುವಂಥದ್ದು ಅವರೆಲ್ಲ ಸಮಸ್ಯೆಗಳನ್ನು ತಾಯಿ ಅತಿ ವೇಗದಲ್ಲಿ ಪರಿಹಾರ ಕೊಟ್ಟು ಅವರ ಸಮಸ್ಯೆಗಳನ್ನು ಶೀಘ್ರವಾಗಿ ಪರಿಹಾರ ಮಾಡುವಂಥದ್ದು ಈ ಕ್ಷೇತ್ರದ ಒಂದು ಮಹಿಮೆ ಅಂತ ಹೇಳ್ಬೋದು ಹಾಗಾಗಿ ಈ ಕ್ಷೇತ್ರದಲ್ಲಿ ನೂತನವಾಗಿ ಸುಮಾರು ಹತ್ತು ವರ್ಷಗಳ ಒಂದು ಪ್ರಾರ್ಥನೆ ಹತ್ತು ವರ್ಷಗಳ ಒಂದು ಸಂಕಲ್ಪ ಏನಪ್ಪ ಅಂತಂದಾಗ ಈ ಕ್ಷೇತ್ರದಲ್ಲಿ ಸುಮಾರು ಹತ್ತು ವರ್ಷಗಳಿಂದಲೇ ಒಂದು ಮೂರ್ತಿಯ ಪ್ರತಿಷ್ಠಾಪನೆ ಮಾಡ್ಬೇಕಂತೇಳಿ ಆ ಸಂಕಲ್ಪ ಮಾಡಿದ್ವಿ ಅದಕ್ಕಾಗಿ ಅಮ್ಮನವರು ಅದಕ್ಕೆ ಆಜ್ಞೆ ಕೊಟ್ಟಿಲ್ಲ ಮತ್ತು ಹತ್ತು ವರ್ಷ ಆದಿ ಅಮ್ಮನವ್ರಿಗೆ ಕುಂಭಾಭಿಷೇಕ ಆದ ಮೇಲೆ ಆಮೇಲೆ ಅದಕ್ಕೆ ಪರ್ಮಿಷನ್ ಕೊಟ್ಟರು ಅಮ್ಮನವರು ಈ ಥರ ವಿಗ್ರಹ ಮಾಡ್ಬೇಕನ್ನು ಕಂಡಿದ್ದೀರಮ್ಮ ಹತ್ತು ವರ್ಷ ಆದ್ಮೇಲೆ ನೀವು ಈಗ ಕೇಳ್ತಾ ಇದೀವಿ ಏನೋ ಆಗಂಗಿದ್ರೆ ಅನುಕೂಲ ಮಾಡುವಂತಂದಾಗ ಬಲಪ್ರಸಾದವಾಗಿ ಅಮ್ಮನವರು ವಾಗ್ದಾನ ಕೊಟ್ರು ಮೇಲೆ ಈ ಕ್ಷೇತ್ರಕ್ಕೆ ನೂತನವಾಗಿ ವೀರಭದ್ರ ಅಂದ್ರೆ ವೀರಭದ್ರ ಅಂತಂದ್ರೆ ಬಹಳಷ್ಟು ಶಕ್ತಿ ಇರುವಂಥದ್ದು ಶಿವನ ಶಕ್ತಿಯಿಂದ ಉದ್ಭವ ಆಗಿರುವಂತ ಮಹಾವೀರಭದ್ರ ಸ್ವಾಮಿಯನ್ನ ಈ ಕ್ಷೇತ್ರದಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದೇವೆ ಅಂದ್ರೆ ಏಳನೇ ತಾರೀಕು ಶುಕ್ರವಾರ ಈ ಕ್ಷೇತ್ರದಲ್ಲಿ ವೀರಭದ್ರ ಸ್ವಾಮಿನ ಪ್ರತಿಷ್ಠಾಪನೆ ಹಾಗೂ ಪೂಜೆ ಕೈಕರ್ಯಗಳನ್ನು ಬಹಳಷ್ಟು ವಿಶೇಷವಾಗಿ ನಡೆಸಿರುವಂಥದ್ದು ಈ ಕ್ಷೇತ್ರದಲ್ಲಿ ಬೆಳಗಿನ ವೀರಭದ್ರ ಸ್ವಾಮಿ ಪ್ರಾಣ ಪ್ರತಿಷ್ಠೆ ಆಯಿತು ಪ್ರಾಣ ಪ್ರತಿಷ್ಠೆ ಆದಮೇಲೆ ರುದ್ರಹೋಮ ರುದ್ರ ಹೋಮ ಆದಮೇಲೆ ಆಮೇಲೆ ನವಗ್ರಹ ಹೋಮ ನವಗ್ರಹ ಆದಮೇಲೆ ಚಂಡಿ ಹೋಮ ಕಾಳಿ ಹೋಮ ಇವುಗಳೆಲ್ಲ ಮಾಡಿ ಭಗವಂತನಿಗೆ ಕ ಸಲ್ಲಿಸುವಂಥ ಪೂಜೆಗಳನ್ನು ಸಲ್ಲಿಸಿ ಬರುವಂಥ ಭಕ್ತರ ಅವರವರ ಕಷ್ಟಗಳ ನಿವಾರಣೆ ಮಾಡಿ ಅವರ ಸಮಸ್ಯೆಗಳನ್ನು ಅತಿ ವೇಗದಲ್ಲಿ ಪರಿಹಾರ ಮಾಡ ಅಂತೇಳಿ ಭಗವಂತನಿಗೆ ವೀರಭದ್ರ ಸ್ವಾಮಿಗೆ ಒಪ್ಪಿಸಿ ಅದಾದ ನಂತರ ಮುಂದಿನ ಕೆಲಸ ಕಾರ್ಯಗಳು ನೋಡುವಂಥದ್ದು ಬಹಳಷ್ಟು ವಿಷಯ ವೀರಭದ್ರ ಸ್ವಾಮಿ ಅಂತಂದಾಗ ನಾನು ನಂದು ಅನ್ನೋದು ಹೋಗೋದು ಬಹಳಷ್ಟು ಈಗ ಮನುಷ್ಯನಲ್ಲಿ ಬರುವಂಥದ್ದು ಏನಾದರೂ ಒಂದು ಸಂಪಾದನೆ ಆದಾಗ ನಾನು ಅಹಂಕಾರ ಬರುವಂಥದ್ದು ಬಹಳಷ್ಟು ವಿಶೇಷವಾಗಿರುತ್ತೆ ನಂದು ನಾನು ಒಂದು ಬಂದಾಗ ಅದನ್ನೆಲ್ಲ ಹೋಗಲಾಡಿಸಿ ಅಹಂಕಾರವನ್ನು ತೆಗೆದುಹಾಕಿ ನಂದು ನಾನು ಅನ್ನೋದನ್ನು ಒಗಲಾಡಿಸಿ ಮನುಷ್ಯನಿಗೆ ನೆಮ್ಮದಿ ಸುಖವನ್ನು ಕೊಡುವಂಥವನ್ನೂ ಭಗವಂತನ ಸ್ವಾಮಿ ಅವರ ನಂಬುದವರಿಗೆ ಪ್ರಸಾದ ನಂಬುದಲ್ಲಿರುವ ಖಡ್ಗ ಪ್ರಸಾದವಾಗಿರುವಂಥದ್ದು ಬಹಳಷ್ಟು ವಿಶೇಷ ಹಾಗಾಗಿ ಈ ಕ್ಷೇತ್ರದಲ್ಲಿ ಆ ಬಲಭಾಗದಲ್ಲಿ ಅಮ್ಮನವರ ಬಲಭಾಗದಲ್ಲಿ ಅಂದರೆ ದೇವಸ್ಥಾನದ ಆವರಣದಲ್ಲಿ ಆ ವೀರಭದ್ರ ಸ್ವಾಮಿ ದೇವಾಲಯ ಕಟ್ಟಿ ಪ್ರತಿಷ್ಠಾಪನೆಗೊಳಿಸಿ ಈ ಲೋಕಾರ್ಪಣೆ ಮಾಡಿರುವಂಥದ್ದು ಬಹಳಷ್ಟು ವಿಶೇಷ ಪ್ರಪಂಚಕ್ಕೆ ಒಳ್ಳೆಯದಾಗ್ಲಿ ಬಲವಂತ ಭಕ್ತರಿಗೆ ಒಳ್ಳೆಯದಾಗ್ಲಿ ಇಲ್ಲಿ ಸೇರುವಂತೆ ಎಲ್ಲ ಭಕ್ತರಿಗೂ ಅನುಕೂಲ ಮಾಡಲಿ ಎಲ್ಲರಿಗೂ ಆ ವೀರಭದ್ರ ಸ್ವಾಮಿ ಅನುಗ್ರಹ ಭದ್ರಕಾಳಿ ಅನುಗ್ರಹ ಮತ್ತು ಇಲ್ಲಿ ನೆ ಎಲ್ಲ ಪರಿವಾರ ದೇವತೆಗಳು ಅನುಗ್ರಹ ಆ ಸದಾಕಾಲ ಮಾನವನ ಮೇಲೆ ಇರಲಿ ಅಂತೇಳಿ ಆ ವೀರಭದ್ರ ವೀರಭದ್ರಸ್ವಾಮಿನ ಪ್ರತಿಷ್ಠಾಪನೆ ಮಾಡಿ ಲೋಕಾರ್ಪಣೆ ಮಾಡಿರುವಂಥದ್ದು ಬಹಳಷ್ಟು ವಿಶೇಷ ಈ ಕ್ಷೇತ್ರದಲ್ಲಿ ಹಾಗಾಗಿ ನೂತನವಾಗಿ ಈಗ ಕೆಲವು ದಿನಗಳಿಂದ ಅಮ್ಮನವರ ಒಂದು ಸಂಕಲ್ಪದಂತೆ ನೂರ ಅಡಿದು ಒಂದು ಅಡಿ ವಿಗ್ರಹ ಈಗ ಕೆಲಸ ಪ್ರಾರಂಭ ಆಗುವಂಥದ್ದು ಅಮಾವಾಸ್ಯೆಗೆ ಪೂಜೆ ಶುರುವಾಗುವಂಥದ್ದು ಅಂದರೆ ಪಿಲ್ಲರ್ ಆಗಿದೆ ಐವತ್ತು ಅಡಿ ಪಿಲ್ಲರ್ ಆಗಿದೆ ಅದಾದ ಮೇಲೆ ಈಗ ಅಮ್ಮನವರ ಕೆಲಸ ಶುರು ಮಾಡ್ತಾರೆ ನಾಳೆ ಅಮಾವಾಸ್ಯೆ ಅಂದರೆ ಶಿವರಾತ್ರಿ ಅಮಾವಾಸ್ಯ ದಿನಾಂಕದ ಪೂಜೆ ಶುರುವಾಗ್ತದೆ ಮತ್ತು ಇಲ್ಲಿ ವಿಶೇಷತೆ ಏನಪ್ಪಾ ಅಂತಂದರೆ ಮಹಾಶಿವರಾತ್ರಿ ಅಮಾವಾಸೆ ಮಹಾಶಿವರಾತ್ರಿ ಅಮಾವಾಸ್ಯದಿಂದ ವಿಶೇಷವಾಗಿ ಕ್ಷೇತ್ರದಲ್ಲಿ ಲಕ್ಷದೀಪೋತ್ಸವ ಪ್ರತಿ ವರ್ಷದಂತೆ ಈ ವರ್ಷ ಸಹ ಲಕ್ಷದೀಪೋತ್ಸವ ಆ ಶಿವರಾತ್ರಿ ಕಳೆದು ಮಾರನೇ ದಿವಸ ಅಮಾವಾಸ್ಯೆಯ ದಿನ ಬೆಳಗ್ಗೆ ಅಮ್ಮನವ್ರಿಗೆ ಅಭಿಷೇಕ ಶಿವನಿಗೆ ಅಭಿಷೇಕ ಆದ ನಂತರ ಪೂಜೆ ಕೈಗಾರು ಮಾಡಿ ರುದ್ರವೋಮವನ್ನು ಮಾಡಿ ಅದಾದ ನಂತರ ಸಂಜೆ ನಾಲ್ಕು ಗಂಟೆಗೆ ಪ್ರತಿಂಗ್ರಿಯಾಗ ಆದಮೇಲೆ ಏಳು ಮೂವತ್ತಕ್ಕೆ ಲಕ್ಷ ದೀಪೋತ್ಸವ ಕಾರ್ಯಕ್ರಮ ದೀಪ ಅಂತಂದಾಗ ಒಂದು ದೀಪದಿಂದ ಲಕ್ಷ ಹಚ್ಚುವಂಥದ್ದು ಬಹಳಷ್ಟು ವಿಶೇಷ ಆ ದೀಪದಿಂದ ಆಗುವಂಥ ಲಾಭಗಳೇನು ಆ ದೀಪದಿಂದ ಹಚ್ಚುವುದಂತ ಆದಂಥ ನಮ್ಮ ಸಮಸ್ಯೆಗಳು ಯಾರು ಪರಿಹಾರ ಆಗ್ತದೆ ಅಂದರೆ ದೀಪ ಇದ್ದಾಗ ಎಲ್ಲ ಬೆಳಕನ್ನು ತೋ ತೋರುವಂಥದ್ದು ಬಹಳಷ್ಟು ವಿಶೇಷವಾಗಿರುತ್ತೆ ನಮ್ಮ ಜೀವನದಲ್ಲಿ ಆ ದೀಪದಿಂದ ಎಲ್ಲ ನಮ್ಮ ಜೀವನದಲ್ಲಿರುವಂಥ ಕತ್ತಲನ್ನು ಹೋಗಲಾಡಿಸಿ ನಮ್ಮ ಜೀವನದಲ್ಲಿ ಬೆಳಕನ್ನು ಕೊಡುವಂಥದ್ದೇ ಆ ದೀಪ ನಮ್ಮಲ್ಲಿರುವಂಥ ಅಹಂಕಾರ ನಮ್ಮಲ್ಲಿರುವಂಥ ಒಂದು ನಾನು ನನತ್ವ ಅನ್ನೋದನ್ನು ಹೋಗಲಾಡಿಸಿ ನಮ್ಮ ಜೀವನದಲ್ಲಿ ಶುದ್ಧವಾಗಿ ಆ ದೀಪ ಹೆಂಗಿರ್ತದೋ ಅದೇ ಥರ ನಮ್ಮ ಮನಸ್ಸು ಶುದ್ಧವಾಗಿರುವಂಥದ್ದು ಬಹಳಷ್ಟು ವಿಶೇಷ ನಮ್ಮ ಮನೆಯಲ್ಲಾಗಲಿ ನಮ್ಮ ಜೀವನದಲ್ಲಾಗಲಿ ಎಲ್ಲ ಕತ್ತಲನ್ನು ಹೋಗಲಾಡಿಸಿ ಆ ದೀಪವನ್ನು ಬಂದು ಆ ಕ್ಷೇತ್ರದಲ್ಲಿ ಬೆಳಗ ಬೆಳಗದಾಗ ಆ ದೀಪದಿಂದನೇ ನಮ್ಮ ಎಲ್ಲ ಸಮಸ್ಯೆಗಳು ಪರಿಹಾರ ಆಗುವಂಥದ್ದು ಭಾಳಷ್ಟು ವಿಶೇಷ ಹಾಗಾಗಿ ಶಿವರಾತ್ರಿ ಅಮಾವಾಸ್ಯೆಗೆ ಬಂದು ಅಮ್ಮನವರ ಸೇವೆ ಮಾಡಿ ದೀಪವನ್ನು ಹಚ್ಚಿ ಹೋದಾಗ ನಿಮ್ಮೆಲ್ಲ ಸಮಸ್ಯೆಗಳು ಸಂಕಷ್ಟಗಳು ನಿವಾರಣೆ ಆಗುವಂಥದ್ದು ಭಾಳಷ್ಟು ವಿಶೇಷ ಇಲ್ಲಿ ಬರುವಂಥ ಭಕ್ತರಿಗೆಲ್ಲ ಬಂದು ಒಂದು ಸರಿ ಅಮ್ಮನ ಭೇಟೆ ಮಾಡಿ ಅಮ್ಮನ ಭೇಟಿ ಮಾಡಾದ ನಂತರ ನಿಮ್ಮೆಲ್ಲ ಸಮಸ್ಯೆಗಳನ್ನು ಇಲ್ಲಿ ಹಸಿರುವಂಥ ದೇವತೆಗಳಿಗೆ ಒಪ್ಸಿ ಮುಂದಿನ ಆರಕೆಗನ್ನು ತೀರಿಸಿ ನಿಮ್ಮ ಕಷ್ಟಗಳ ನಿವಾರಣೆ ಮಾಡಬೇಕಾಗಿ ವಿನಂತಿಸುತ್ತೇವೆ ಹಾಗಾಗಿ ಕ್ಷೇತ್ರಕ್ಕೆ ಬಂದು ಒಮ್ಮೆ ಭೇಟಿ ಕೊಡಿ ಅಮ್ಮನವರ ಅನುಗ್ರಹಕ್ಕೆ ಪಾತ್ರರಾಗಿ ಎಲ್ಲರಿಗೂ ಆ ದೇವಿಯ ಅನುಗ್ರಹ ಮತ್ತು ಸರ್ವೇ ಜನ ಸುಖಿನ ಹೋಗುವಂತೆ ಎಲ್ಲರಿಗೂ ನಮಸ್ಕಾರ